Hi friends, welcome back to T M Learning Center YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ G P S T R, H S T R ಮತ್ತು ಸಿ ಟೆಟ್ ಹಾಗೂ ಕರ್ನಾಟಕ ಟಿ ಇ ಟಿಗೆ ಹೆಲ್ಪ್ ಆಗುವಂತಹ ಒಂದಷ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಗಳಿಂದ ಅನೇಕ ಪ್ರಶ್ನೆಗಳನ್ನು ತೊಗೊಂಬಂದಿದ್ದೀನಿ. ಸ್ನೇಹಿತರೆ, ಆಲ್ರೆಡಿ ನಾನು ಎರಡು ಮೂರು ವಿಡಿಯೋಗಳನ್ನು ಇದೇ ಥರದ ಒಂದು ವಿಡಿಯೋ ಕ್ಲಾಸ್ಗಳನ್ನು ಅಪ್ಲೋಡ್ ಮಾಡಿರ್ತೀನಿ. ಸೊ ಅವುಗಳನ್ನು ಕೂಡ ನೀವು ನೋಡಿಲ್ಲ ಅಂದರೆ ಈಗಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಈಗ ಪ್ರಾರಂಭ ಮಾಡೋಣ. ಹಾಗೆಯೇ ಯಾರೆಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಮಯ ಇಲ್ಲ ಅಂಥವ್ರಿಗೆ P D F of YouTube classes ಸಿಗುತ್ತೆ. ನಾನು ಮಾಡಿರ್ತಕ್ಕಂಥ ತರಗತಿಗಳ ಒಂದು ಪಿ ಡಿ ಎಫ್ಗಳು ನಿಮಗೆ ಅಲ್ಲಿ ನೋಡಲಿಕ್ಕೆ ಲಭ್ಯ ಇರುತ್ತೆ. T M learning centre ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ P D F of YouTube classes ಅಂತ ಹೇಳಿ ನೀವು ಒಂದು ಕೋರ್ಸ್ ಇರುತ್ತೆ. ಸೊ join ಆದರೆ ನಿಮಗೆ ಎಲ್ಲ ಪಿ ಡಿ ಎಫ್ಗಳು ಕೂಡ ಅಲ್ಲಿ ಸಿಗುತ್ತೆ. ಅಂದರೆ ನಾನು ಯೂಟ್ಯೂಬಲ್ಲಿ ಮಾಡುವಂಥ ತರಗತಿಗಳ ಪಿ ಡಿ ಎಫ್ ಮಾತ್ರ ಈಗೇನು ನಾನು ನಿಮ್ಗೆ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದೀನಿ ಅದನ್ನು. ಸೊ ಸಾಕಷ್ಟು ಜನ ಈಗ ಆಲ್ರೆಡಿ ತೊಗೊಂಡಿದ್ದಾರೆ. ಸೊ ತುಂಬ ನೀವು ಕೊಡುವಂಥ ಅಮೌಂಟು ಕೇವಲ ಒನ್ ಫಾರ್ಟಿ ನೈನ್ ರುಪೀಸು. ಅದು ಈಗ ಕಡಿಮೆ ಇದೆ, ಮುಂದೆ ಜಾಸ್ತಿ ಆಗ್ಬೋದು ಅಂತ ಹೇಳ್ತಾ ಈಗ ಈ ಒಂದು ವಿಡಿಯೋದಲ್ಲಿರುವಂಥ ಕ್ವಶನ್ಸನ್ನು ನೋಡೋಣ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದರೆ ಇಲ್ಲಿ ಬಂದಿರುವಂತಹ ಕ್ವಶನ್ಸ್ ನಿಮಗೆ ನೆಕ್ಸ್ಟ್ ಎಕ್ಸಾಮಿನೇಷನಲ್ಲಿ ಇದೇ ಥರದ ಬೇರೆ ಅಂಕಿ ಸಂಖ್ಯೆಗಳನ್ನು ಹೊಂದಿರತಕ್ಕಂಥ ಕ್ವಶನ್ಸ್ ಬರ್ತವೆ. ಸೊ ಅವುಗಳನ್ನು ಸಾಲ್ವ್ ಮಾಡೋದು ಹೇಗೆ ಅಂತ ನೀವು ಕಲ್ತ್ರಿ ಅಂತ ಹೇಳಿದ್ರೆ, ಸೊ ಫರ್ದರ್ ನಿಮಗೆ ಅಲ್ಲಿ ಬರುವಂಥ ಪ್ರಶ್ನೆಗಳು ಯಾವುದೇ ಕಾಲವನ್ನು ಹರಣ ಮಾಡದಂತೆ ನಿಮಗೆ ಪರೀಕ್ಷೆಯಲ್ಲಿ ಸಕ್ಸಸ್ ಆಗಲಿಕ್ಕೆ ಸಹಾಯವನ್ನು ಮತ್ತು ಕಾನ್ಫಿಡೆನ್ಸನ್ನು ಕೊಡ್ತವೆ ಅಂತ ಹೇಳ್ತಾ, ಸೊ ನೋಡೋಣ. ಮೊದಲನೇ ಪ್ರಶ್ನೆ ಇವತ್ತಿನ ತರಗತಿದು ಈ ರೀತಿ ಇದೆ. A square and a circle have equal perimeters. The ratio of the area of the square to the area of the circle is ಅಂತ. ಅಂದರೆ ಚೌಕ ಮತ್ತು ವೃತ್ತಗಳ ಎರಡೂ ಒಂದೇ ಸುತ್ತಳತೆಯನ್ನು ಹೊಂದಿವೆ, ಆದರೆ ಅವುಗಳ ವಿಸ್ತೀರ್ಣಗಳ ಅನುಪಾತ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಭಾಳಷ್ಟು ಜನಕ್ಕೆ ನಾನು ಕೇಳಿದ್ದೆ, ಈ ಕ್ವಶನ್ಸನ್ನು ಕ್ವಿಝಲ್ಲಿ ಕೇಳಿದ್ದೆ. ಸಾಕಷ್ಟು ಜನ ಇದಕ್ಕೆ ಸುಮಾರು ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಪೇಯ್ಡ್ ಗ್ರೂಪಲ್ಲಿ, ಅಂದರೆ ಯಾವುದು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಾನೇನು ಪೇಯ್ಡ್ ಗ್ರೂಪ್ ಮಾಡಿದ್ದೆ, ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕ್ವಿಝನ್ನು ಕೇಳಿದ್ದೆ ನಾನು. ಅದರಲ್ಲಿ ಸುಮಾರು ಒಂದು ಹತ್ತತ್ರ ಎಂಬತ್ತರಿಂದ ತೊಂಬತ್ತು ಜನ ಅಟೆಂಡ್ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಈ ಕ್ವಶನ್ಗೆ ಆನ್ಸರ್ ಮಾಡುವಾಗ ಫೇಲ್ ಮಾಡ್ಕೊಂಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ನೋಡೋಣ, ಭಾಳ ಸಿಂಪಲ್ ಆಗಿದೆ ಈ ಕ್ವಶನ್ನು. ಹಾಗೆ ನಮ್ಮ ಅಭ್ಯರ್ಥಿಗಳು ಸಾಕಷ್ಟು ಜನ ಇಂಗ್ಲೀಷಲ್ಲಿ ಮಾಡಿ ಸರ್, ಕನ್ನಡದಲ್ಲಿ ಮಾಡಿ ಅಂತ ಹೇಳ್ತಾ ಇದ್ರು. ನಿಮಗೆ ಯಾವುದೇ ಗೊಂದಲ ಬೇಡ, ಬೋತ್ the languages Kannada ಮತ್ತು ಇಂಗ್ಲೀಷ್ ಎರಡರಲ್ಲೂ ಬರೆದ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಎಕ್ಸ್ಪ್ಲೈನ್ ಮಾಡುವಾಗ ಅಥವಾ ನೀವು ಹೇಳುವಾಗ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಸೊ ಬರೆದಿರ್ತೀನಿ, ನೀವು ನೋಡ್ಕೊಳ್ಳಿ. ಹ್ಯಾಂಡ್ ರೈಟಿಂಗ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕ್ವಾಂಟಿ ಕ್ವಾಲಿಟಿ ಅಕ್ಷರಗಳಿಗಿಂತನೂ ಕೂಡ ನಮ್ಮ ನಾಲೆಡ್ಜ್ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡು ನಾನು ಇದನ್ನು ತಿಳಿಸ್ಕೊಡ್ತೇನೆ.
ಎಸ್, ಸ್ಕ್ವೇರ್ ಮತ್ತು ಸರ್ಕಲ್ಲು ಇಲ್ಲಿ ಕೊಟ್ಟಿರುವಂಥದ್ದು ಏನಪ್ಪ ಅಂದರೆ ಒಂದು ಸ್ಕ್ವೇರ್ ಇದೆ, ಅಂದರೆ ಎಲ್ಲ ಸೈಡ್ ಕೂಡ ಸೇಮ್ ಇರ್ತವೆ. ಇನ್ನೊಂದು ಸರ್ಕಲ್ ಇದೆ, ಅಂದರೆ ಸರ್ಕಂಫರೆನ್ಸು. ಓಕೆನಾ, ಇವೆರಡು ಸೇಮ್ ಇದ್ದಾವೆ ಅಂತ ಕೊಟ್ಟಿದ್ದಾರೆ. ಹಾಗಂದರೆ ಇದಕ್ಕೆ ಸರ್ಕಂಫರೆನ್ಸ್ ಅಥವಾ ಸುತ್ತಳತೆ ಅಂತ ನಾವೇನು ಕರಿತೀವಿ? ಚೌಕದ ಸುತ್ತಳತೆಗೆ ಏನು ಸೂತ್ರ? ನಾಲ್ಕು ಎ, ಎ ಅಂದರೆ ಒಂದು ಸೈಡು ಅಂತ ತಿಳ್ಕೊಳ್ಳೋಣ. ಎ ಎ ಎ ಎ, ಓಕೆನಾ. ಹಾಗಾದರೆ ಇದ್ರದ್ದು ಸರ್ಕಂಫರೆನ್ಸ್ ಟೂ ಪೈ ಆರ್ ಆಗುತ್ತೆ. ಅಂದರೆ four A is equal to two pi r ನಮ್ಗೆ ಗೊತ್ತಿದೆ, ಹೌದಲ್ಲ? ಯಾಕೆ ಅಂತ ಹೇಳಿದರೆ ಇದರ ಒಂದು ಸುತ್ತಳತೆ ಇದರ ಒಂದು ಸರ್ಕಂಫರೆನ್ಸ್ಗೆ ಸಮ ಇರೋದ್ರಿಂದ four A is equal to two pi r ಅಂತ ನಾನು ಬರೆದಿದ್ದೀನಿ. ಸೊ ಅದ್ರ ಪ್ರಕಾರ four A is equal to two pi r. ನನಗೆ ಎ ಮಾತ್ರ ಬೇಕು. ಎ is equal to ಏನಾಗುತ್ತೆ ನೋಡಿ, two pi r divided by four ಆಗುತ್ತೆ. ಯಾಕಂದರೆ ಫೋರ್ ಡಿವೈಡೆಡ್ ಬೈ ಬರುತ್ತೆ, ಟು ಒನ್ ಝ ಟು ಟೂ ಝ ಅಂದರೆ ಪೈ ಆರ್ ಬೈ ಟೂ ಆಗುತ್ತೆ. The value of A, A ಅಂತ ಹೇಳಿದ್ರೆ ಈ ಒಂದು ಚೌಕದ ಬಾಹುವಿನ ಉದ್ದ, ಓಕೆನಾ. So this is the value of A. ಈಗ ಎ ವ್ಯಾಲ್ಯೂವನ್ನು ನಾನು ತಗೊಂಡೆ ಅಂದರೆ ಈ ಒಂದು ಚೌಕದಲ್ಲಿರ್ತಕ್ಕಂತಹ ಬಾಹುವಿನ ಉದ್ದ ನನಗೆ ಸಿಕ್ತು. ಬಟ್ ಅವ್ರು ಕೇಳಿದ್ದೇನಂತ, ವಿಸ್ತೀರ್ಣಗಳ ಅನುಪಾತ. ಮೊದಲು ಚೌಕ, ನಂತರ ವೃತ್ತ, ಹೌದಲ್ವಾ? ಚೌಕ ಮತ್ತು ವೃತ್ತ ಇವುಗಳ ವಿಸ್ತೀರ್ಣಗಳ ಅನುಪಾತ ಅಂತ ಬರೆದ್ರೆ ನೋಡಿ, ಅದಕ್ಕೆ area of square divided by area of circle. So area of square ಏನು ಫಾರ್ಮುಲಾ? ಎ ಸ್ಕ್ವೇರ್ ಅಲ್ವಾ, ಬಾಹು ಇಂಟು ಬಾಹು. ಇದೇನು ಪೈ ಆರ್ ಸ್ಕ್ವೇರ್ ಆಗುತ್ತೆ. ಸೊ ನನಗೆ ಎ ಸ್ಕ್ವೇರ್ ಅಂದರೆ ಗೊತ್ತಿದೆ, ಏನದು? Pi r by two whole square, ಹೌದಲ್ಲ, divided by pi r square ಹಾಗೇ ಇರಲಿ. ಸೊ ಈ ಒಂದು ಪೈ ಆರ್ ಸ್ಕ್ವೇರ್ ಅಂತ ನಾನು ಅದನ್ನು ಪೂರ್ತಿ ಬರೆಯೋದಾದರೆ ನೋಡಿ, pi r, okay, pi r square ಆಗುತ್ತೆ. Pi r square whole square ಹಾಗೇ ಇರಲಿ, ಡಿವೈಡೆಡ್ ಬೈ ಇಲ್ಲಿ ಟೂ ಟೂ ಝ ಫೋರ್ ಆಗುತ್ತೆ, into one by pi r square ಆಗುತ್ತೆ. ಸೊ ನಾವು ಬರೆದಿರೋ ಮೆಥಡನ್ನು ಅರ್ಥ ಮಾಡ್ಕೊಳ್ಳಿ, ಭಾಳ ಸಿಂಪಲ್ ಆಗಿದೆ ಇದು. ಈಗ ನಾವು ಕ್ಯಾನ್ಸಲ್ ಮಾಡೋಣ. ಕ್ಯಾನ್ಸಲ್ ಮಾಡೋಕ್ಕೆ ಮುಂಚೆ ಒಂದು ಸ್ಟೆಪ್ ಎಕ್ಸ್ಟ್ರಾ ಆಗಲಿ, ಪೈ ಆರ್ ಮತ್ತೊಂದು ಪೈ ಆರ್, ಯಾಕಂದರೆ ಪೈ ಆರ್ ಸ್ಕ್ವೇರ್ ಇರೋದ್ರಿಂದ that divided by four into one by pi r square. ಈ ಪೈ ಮತ್ತು ಈ ಪೈ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಇರ್ತಕ್ಕಂಥ ಆರ್ ಮತ್ತು ಈ ಎರಡು ಆರ್ ಕ್ಯಾನ್ಸಲ್ ಆದರೆ ಇಲ್ಲಿ ಒಂದು ಪೈ ಮಾತ್ರ ಉಳಿಯುತ್ತೆ, ಪೈ ಬೈ ಫೋರ್ ಆಗುತ್ತೆ. ಇದ್ರ ವ್ಯಾಲ್ಯೂ ಏನಾಗುತ್ತೆ? ಪೈ ಬೈ ಫೋರ್. ನೋಡಿ, ಅಂದರೆ ಇದನ್ನು ನಾವು ರೇಷಿಯೋಲ್ಲಿ ಬರೆಯೋದಾದರೆ ಪೈ is to four ಅಂತ ಬರಿತೀವಿ. So pi is to four ಅನ್ನೋದು ಎಲ್ಲಿದೆ ನೋಡಿ, ಆಯ್ಕೆ ನಾಲ್ಕರಲ್ಲಿದೆ. So option D is the correct answer. ಗೊತ್ತಾಯ್ತಲ್ಲ? ಸೊ ಅರ್ಥ ಆಗಿಲ್ಲ ಅಂದರೆ ವಿಡಿಯೋನ ಇನ್ನೊಂದ್ಸರಿ ರಿವ್ಯೂ ಮಾಡಿ ನೋಡ್ಕೊಳ್ಳಿ. ಎಸ್, ಮುಂದಿನ ಪ್ರಶ್ನೆ ನೋಡಿ. A B C D is a square with A B is equal to x plus sixteen centimetre and B C is equal to three x centimetre. The perimeter in centimetre of the square is. ಅಂದರೆ ಎರಡು ಬಾಹುಗಳನ್ನು ಕೊಟ್ಟಿದ್ದಾರೆ ಚೌಕದಲ್ಲಿ. ಚೌಕ ಎ ಬಿ ಸಿ ಡಿಯಲ್ಲಿ ಎ ಬಿ ಕೊಟ್ಟಿದ್ದಾರೆ ಮತ್ತು ಬಿ ಸಿ ಕೊಟ್ಟಿದ್ದಾರೆ. ಹಾಗಾದರೆ ಅದರ ಸುತ್ತಳತೆ ಏನಾಗಿರುತ್ತೆ ಅಂತೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಯಾವ ರೀತಿ ನೀವು ಮಾಡಬೇಕು ಅಂತೇಳಿ ನೋಡೋದಾದರೆ ಭಾಳ ಸಿಂಪಲ್ಲು. ಒಂದು ಚೌಕ ಅಂತ ಹೇಳಿದರೆ ಎಲ್ಲ ಬಾಹುಗಳು ಕೂಡ ಚೌಕದಲ್ಲಿ ಸಮವಾಗಿರ್ತವೆ, ನಿಮ್ಗೆ ಗೊತ್ತಿದೆ. ಓಕೆನಾ? Consider this is a square. ಅಲ್ಲಿ ಎ ಬಿ ಸಿ ಡಿ ಅಂತ ತಗೊಳ್ಳೋಣ. ಸೊ ಇದರಲ್ಲಿ ಎ ಬಿ ಕೊಟ್ಟಿದ್ದಾರೆ ಅವರು, ಎಷ್ಟಿದೆ ಎ ಬಿ ಅಂದರೆ ಎಕ್ಸ್ ಪ್ಲಸ್ ಸಿಕ್ಸ್ಟೀನ್ ಅಂತ. ಇನ್ನು ಬಿ ಸಿ ತ್ರೀ ಎಕ್ಸ್ ಕೊಟ್ಟಿದ್ದಾರೆ. ಅಂದರೆ ನಮ್ಗೆ ಗೊತ್ತು ಚೌಕದಲ್ಲಿ ಎಲ್ಲ ಬಾಹುಗಳು ಸಮ ಇರೋದ್ರಿಂದ this is equal to this, A B is equal to B C, ಹೌದಲ್ಲ? A B is equal to B C. I mean x plus sixteen is equal to three x ಆಗುತ್ತೆ. ಸೊ ಎಕ್ಸನ್ನು ಆಚೆ ಕಡೆ ಕಳಿಸಿ, ಅವಾಗ ಏನಾಗುತ್ತೆ, three x minus x is equal to sixteen, that is two x is equal to sixteen, x is equal to sixteen by two ಅಂದರೆ x is equal to eight ಆಗುತ್ತೆ, ಹೌದಲ್ಲ? ಎಕ್ಸ್ ವ್ಯಾಲ್ಯೂ ಏಯ್ಟ್ ಬಂತು. ಈಗ ನೋಡಿ, ಏಯ್ಟನ್ನು ನಾವಿಲ್ಲಿ ಹಾಕಿದರೆ ಏನಾಗುತ್ತೆ ನೋಡಿ ಇದ್ರ ವ್ಯಾಲ್ಯೂ ಅಲ್ಲಿ, ಅಂದರೆ A B is equal to x plus sixteen ಅಂತ ಹೇಳಿದೆ. ಅಂದರೆ ಈಗ x value eight plus sixteen twenty four ಬಂತು. ಇಲ್ಲೂ ಅಷ್ಟೇ ತ್ರೀ ಇಂಟು ಏಯ್ಟ್ ಹಾಕಿದರೆ ಮೂರೆಂಟ್ಲ ಇಪ್ಪತ್ನಾಲ್ಕು. ಸೊ ಇದು ಕೂಡ ಇಪ್ಪತ್ನಾಲ್ಕು, ಇದು ಇಪ್ಪತ್ನಾಲ್ಕು, ಇದು ಇಪ್ಪತ್ನಾಲ್ಕು, ಇದು ಇಪ್ಪತ್ನಾಲ್ಕು ಬರುತ್ತೆ. So sides are twenty four centimetre, ಹೌದಲ್ಲ? ಸೊ ಹಾಗಾದರೆ ಅವ್ರು ಕೇಳಿರುವಂಥ ಪ್ರಶ್ನೆ ಏನಿದೆ, ಸುತ್ತಳತೆ ಮೀನ್ಸ್ ಸ್ಕ್ವೇರ್. ಅಲ್ಲಿ ಏನು ಕೇಳಿದರೆ ಪೆರಿಮೀಟರ್ ಆಫ್ the square ಕೇಳಿದ್ದಾರೆ. So perimeter of the square ನಿಮ್ಗೆ ಗೊತ್ತಿದೆ ಏನು, perimeter of square is equal to four into side, ಹೌದಲ್ಲ? So four into twenty four, ಇದನ್ನು ಮಲ್ಟಿಪ್ಲೈ ಮಾಡಿ ನಿಮಗೆ ಕರೆಕ್ಟ್ ಉತ್ತರ ಸಿಗುತ್ತೆ. That is ninety six centimetre ಆಗುತ್ತೆ, ಹೌದಲ್ಲ? So this is the answer for your question, means option D. So ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಮೇಯ್ನ್ ಥಿಂಗ್ ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ಟೈಮ್ನ ನೀವು ಮ್ಯಾನೇಜ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇಲ್ಲಿ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ಈ ಥರ ಇದೆ. The mean of ten numbers is zero. Okay, if seventy two and minus twelve are included in these numbers, the new mean will be.
ಹತ್ತು ಸಂಖ್ಯೆಗಳ ಸರಾಸರಿ ಸೊನ್ನೆ ಆಗಿದೆ. ಎಪ್ಪತ್ತೆರಡು ಮತ್ತು ಮೈನಸ್ ಹನ್ನೆರಡನ್ನು ಸೇರಿಸಿದಾಗ ಆಗುವಂಥ ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದು ಭಾಳ ಸಿಂಪಲ್ ಆದ ಲೆಕ್ಕ, ಆದರೆ ತುಂಬ ಜನ ಇದು ಕೂಡ ಮಿಸ್ಟೇಕ್ ಮಾಡಿದರೆ. ನಾನು ಹೇಳಿದ್ನೆಲ್ಲ ಆಗಲೇ ಕ್ವಿಜ್ ಅಂತ ಹೇಳಿ ಕೊಟ್ಟಿದ್ದೆ. ಸೊ ಕ್ವಿಝಲ್ಲಿ ಇದಕ್ಕೂ ಕೂಡ ಬಹಳಷ್ಟು ಜನ more than fifty percent of the students ಇಲ್ಲಿ ಮಿಸ್ ಮಾಡ್ಕೊಂಡಿದ್ದೀರಾ. ಸರ್ ಕ್ವಶನ್ನ ರಿಪೋರ್ಟ್ ಮಾಡಿದ್ದೀರಾ. ದಯವಿಟ್ಟು ಯಾರು ಕ್ವಶನ್ನ ರಿಪೋರ್ಟ್ ಮಾಡಬೇಡಿ. ರಿಪೋರ್ಟ್ ಯಾವಾಗ ಮಾಡೋದು? ಆನ್ಸರ್ ತಪ್ಪಿದ್ರೆ ಅಥವಾ ಕ್ವಶನ್ ರಾಂಗ್ ಇದ್ದರೆ ರಿಪೋರ್ಟ್ ಮಾಡ್ತಾರೆ. ನೀವು ಯಾಕೆ ರಿಪೋರ್ಟ್ ಮಾಡ್ತೀರಾ? ಸೊ ರಿಪೋರ್ಟ್ ಅಂದರೆ ನೀವು ಅರ್ಥ ಮಾಡ್ಕೊಂಡಿರೋದು ಇಲ್ಲಿ ತಪ್ಪಿದೆ. ಸೊ ಹಾಗಾಗಿ ರಿಪೋರ್ಟ್ ಯಾರು ದಯವಿಟ್ಟು ಮಾಡಬೇಡಿ. ಅಂದರೆ ನಾನು ಪೇಯ್ಡ್ ಗ್ರೂಪ್ ಮೆಂಬರ್ಸ್ಗೆ ಹೇಳ್ತಾ ಇದ್ದೀನಿ, ಯಾರು ಟಿ ಇ ಟಿ ಪೇಯ್ಡ್ ಗ್ರೂಪಲ್ಲಿ ನಾನು ಈ ಕ್ವಶನ್ ಹಾಕಿದ್ದೆ ಇವತ್ತು, ಅವರು ರಿಪೋರ್ಟ್ ಮಾಡಿದರು. ಸೊ ಸಾರಿ, ಇದಕ್ಕೆ ರಿಪೋರ್ಟ್ ಮಾಡೋ ಅಂಥದ್ದೇನಿಲ್ಲ, ಕ್ವಶನ್ ಕೂಡ ಕರೆಕ್ಟ್ ಇದೆ. ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಸೊ ಅಲ್ಲಿ ಮೀನ್ ಅಂತ ಕೇಳಿದಾರಲ್ವಾ, ಹತ್ತು ಸಂಖ್ಯೆಗಳ ಸರಾಸರಿ ಎಷ್ಟಿದೆ? ಟೆನ್, ಹತ್ತು ಸಂಖ್ಯೆಗಳು, ಹತ್ತು ಸಂಖ್ಯೆಗಳಿಗೆ ಪ್ಲಸ್ ಈಗಿರತಕ್ಕಂಥ ಸಂಖ್ಯೆಗಳು ಯಾವುದು? ಎಪ್ಪತ್ತೆರಡು ಮೈನಸ್ ಹನ್ನೆರಡು. ಇವುಗಳು ಒಂದು ಸರ ತಗೊಂಡು ನಾವೇನು ಮಾಡಬೇಕಾಗತ್ತೆ, ಹತ್ತು ಪ್ಲಸ್ ಎರಡು ಹನ್ನೆರಡರಿಂದ ನಾವು ಡಿವೈಡ್ ಮಾಡಬೇಕಾಗತ್ತೆ. ಓಕೆನಾ? ಇದು ಆಲ್ರೆಡಿ ನಮ್ಗೆ ಗೊತ್ತು, zero plus seventy two minus twelve divided by twelve ಆಗುತ್ತೆ. ಸೊ ಇದನ್ನು ಸೆವೆಂಟಿ ಟೂ ಅಲ್ಲಿ ಟ್ವೆಲ್ ಕಳೆದ್ರೆ ಸಿಕ್ಸ್ಟಿ ಸಿಗುತ್ತೆ ನಿಮಗೆ, ಡಿವೈಡೆಡ್ ಬೈ ಟ್ವೆಲ್ ಆಗುತ್ತೆ. ಸೊ ಟ್ವೆಲ್ಲಿಂದ ನೀವು ಡಿವೈಡ್ ಮಾಡಿದರೆ ಹನ್ನೆರಡು ಐದ್ಲ ಅರವತ್ತು. So five is the mean. So mean ಎಷ್ಟು ಬಂತು? ಐದು. ಆಪ್ಷನ್ ಸಿನಲ್ಲಿ ಈ ಉತ್ತರ ಇದೆ. ಸೊ ಏನು ಕನ್ಫ್ಯೂಷನ್ನೇ ಇಲ್ಲ ಇಲ್ಲಿ. ಸೊ ನೀವು ಬೇರೆ ಯಾವುದೇ ಮೆಥಡಲ್ಲಿ ಮಾಡಿದರೂ ಕೂಡ the same answer will be five. Okay, so ಇಷ್ಟೇ, ಭಾಳ ಸಿಂಪಲ್ ಆಗಿದೆ. ಮುಂದಿನ ಲೆಕ್ಕ ನೋಡೋಣ. ಎಸ್, ನೆಕ್ಸ್ಟ್ ಕ್ವಶನ್ ನೋಡಿ, ಭಾಳ ಸಿಂಪಲ್ ಆಗಿದೆ ಈ ಕ್ವಶನ್ನು. ಆದರೂ ಕೂಡ ಇಲ್ಲೂ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಿ. The circumference of the base of the right circular cylinder is forty four centimetre and its height is fifteen centimetre. The volume in C M cube of the cylinder is. Okay, ವೃತ್ತಾಕಾರದ ಸಿಲಿಂಡರ್ನ ತಳದ ಸುತ್ತಳತೆ ನಲವತ್ನಾಲ್ಕು ಸೆಂಟಿಮೀಟರ್ ಮತ್ತು ಎತ್ತರ ಹದಿನೈದು ಸೆಂಟಿಮೀಟರ್ ಆದರೆ ಅದರ ಘನಫಲ ಕೇಳಿದ್ದಾರೆ. ಸೊ ಸಿಲಿಂಡರ್ನ ಘನಫಲ, ಆಪ್ಷನ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಯಾವ್ದು ಬರುತ್ತೆ ಅಂತ ನೋಡಿ. ಮೊದಲು ಸಿಲಿಂಡರ್ ಅಂತ ನೋಡ್ಕೊಳ್ಳೋಣ, ಏನಿದೆ ಸಿಲಿಂಡರನ್ನು ಕಂಡು ಸಿಲಿಂಡರ್ ಬರ್ಕೊಳ್ತಾ ಇದ್ದೀನಿ ಇಲ್ಲೊಂದು. So this is the cylinder. Here this is the H and this is the R. Okay, ಅವ್ರೇನು ಕೊಟ್ಟಿದ್ದಾರೆ, ಮೊದಲು ಸಿಲಿಂಡರ್ನ ಘನಫಲ ಅಂದರೆ ಏನು ಅಂತ ನೋಡೋಣ. ಏನು volume of the cylinder is equal to volume of the cylinder is equal to ಏನು ಫಾರ್ಮುಲಾ? ಸೊ ಈ ಸಿಲಿಂಡರ್ನ ಒಂದು ಘನಫಲದ ಸೂತ್ರ ಏನು? Pi R square H. ಬಹಳ ಜನ ಸರ್ ನನಗೆ ಈ ಒಂದು ಫಾರ್ಮುಲಾ ಬರೋದಿಲ್ಲ, ಬೇಗನೆ ನೆನಪಾಗೋದಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನಾದರೂ ಈ ಸರ್ ಹೇಗೆ ಓದಬೇಕು, ಈ ಥರ ಲೆಕ್ಕ ಕೊಟ್ಟಾಗ ನಮಗೆ ಎಕ್ಸಾಮ್ನಲ್ಲಿ ಟೈಮ್ ಉಳಿಸ್ಬೇಕು, ನಮ್ಗೆ ಇದು ನೆನಪಿಗೆ ಬರಲ್ಲ, ಏನು ಮಾಡಬೇಕು? ಸೊ ಇದೊಂದು ಚೂರು ಹೇಳ್ಕೊಟ್ರೆ ಮುಂದಕ್ಕೆ ಎಲ್ಲವನ್ನೂ ಮಾಡ್ತೀವಿ. ಇದಕ್ಕೆ ಆಪ್ಷನ್ ನನ್ನ ಹತ್ರ ಇಲ್ಲ.
ನೀವೇನು ಮಾಡಬೇಕಪ್ಪ ಅಂದರೆ, ಈಗ ನನಗೆ ಲೆಕ್ಕ ಬರಬೇಕಂದ್ರೆ ಮಗ್ಗಿ ಬರಬೇಕಲ್ವ? ಸೊ ಮಗ್ಗಿ ಬಂದರೆ ನಿಮ್ಗೆ ಲೆಕ್ಕ ಮಾಡೋಕ್ಕೆ ಬರುತ್ತೆ. ಸೊ ಹಾಗೆ ಈ ಲೆಕ್ಕ ಮಾಡಬೇಕಪ್ಪ ಅಂದರೆ ನೀವು ಈ ಸೂತ್ರನ ಕಲೀಲೇಬೇಕು, the option. ಅದಕ್ಕೆ ಏನೂ ಬೇರೆ ಸೊಲ್ಯೂಷನ್ ಇಲ್ಲ. ಕೂತ್ಕೊಂಡು ಬರೆದು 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 ಓದಬೇಕು. ನಾವೆಲ್ಲ ಚ ನಾವು ಕಾಲೇಜ್ ಹೈಸ್ಕೂಲಲ್ಲಿ ಓದುವಾಗ ನಾವು ಬರೆದು ಬರೆದು ಫಾರ್ಮುಲಾಗಳನ್ನು ಒಂದು ಗೋಡೆಗೆ ಅಂಟಾಕ್ತಿದ್ವಿ. ಸೊ ಏನು ತಪ್ಪಿಲ್ಲ ನನ್ನ ಪ್ರಕಾರ. ಅದಕ್ಕೆ ಸೈಕಾಲಜಿಯಲ್ಲಿ ಉರು ಹೊಡೆಯೋದು ಹಾಗೆ ಹೀಗೆ ಕೆಲವೊಂದಕ್ಕೆಲ್ಲ ನಾವು ಆಪ್ಷನಲಾಗಿ ಇಟ್ಕೋಬೇಕು. Pi r square h, volume of the cylinder pi r square h, ಎಲ್ಲೋದ್ರೂ ಕೂಡ ಅದನ್ನು ನಾವು ಮರಿದಂಗೆ ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ನಾವೇನು ಮಾಡ್ತೀವಿ ಅಂದರೆ ನೆಗ್ಲಿಜೆನ್ಸಿ. ಎಷ್ಟೊಂದು ಜನ ಯಾಕೆ ನೆಗ್ಲಿಜೆನ್ಸಿ ಅಂತ ಹೇಳ್ತೀನಿ ಅಂದರೆ, ವಿಡಿಯೋ ನಿನ್ನೆ ನಾನೊಂದು ಪಾರ್ಟ್ ತ್ರೀ ಹಾಕಿದ್ದೀನಿ, ಅಬ್ಸರ್ವ್ ಮಾಡಿ. ಸುಮಾರು ಅದು ಒಂದು ಕೆ ವ್ಯೂಸ್ ಆಗಿದೆ, ಒಂದು ಸಾವಿರ ವ್ಯೂಸ್ ಆಗಿದೆ ಅಷ್ಟೇ ಜಸ್ಟ್ ಈಗ. ಆ ಒಂದು ಸಾವಿರ ವ್ಯೂಸ್ ನಾನು ಹತ್ತೊಂಬತ್ತು ಇಪ್ಪತ್ತು ನಿಮಿಷ ಇರುವಂಥ ತರಗತಿ just one minute two minute ಅಷ್ಟೇ ನೋಡಿದ್ದಾರೆ ಆವ್ರೇಜ್. ಯಾಕೆ ಅಂದರೆ ಕ್ವಶನ್ ನೋಡೋದು, ಆ ಇಷ್ಟನಾ ಮುಗೀತು, ಹ್ಞೂ ಇಷ್ಟೇ ಬಿಡು. ಇದು ಇದು this is all negligence. ಇದನ್ನು ನಾವು ನೆಗ್ಲಿಜೆನ್ಸಿ ಅಂತ ಕರಿತೀವಿ. ಅಂದರೆ ನಾನು ನೋಡಲಿ ಅಂತ ಹೇಳ್ತಿಲ್ಲ, ನಿಮಗೇನು ಆನ್ಸರ್ ಸಿಕ್ಕರೆ ಸಾಕಲ್ವ, ನಾನು ಮಾಡ್ತೀನಿ ಅಂತೀರಾ. ಬಟ್ ಅಲ್ಲಿ ಓವರ್ ಕಾನ್ಫಿಡೆನ್ಸೇ ನಿಮ್ಮನ್ನಲ್ಲಿ ಕಿಲ್ ಮಾಡುವಂಥದ್ದು. ಹೆಂಗೆ ಟೈಮನ್ನು ಕಿಲ್ ಮಾಡ್ತದೆ, ನಿಮ್ಮ ಒಂದು ಜಾಬ್ ಸಿಗುವಂಥ ಆಪರ್ಚುನಿಟಿ ಅಲ್ಲಿ ಕಿಲ್ ಆಗ್ತದೆ. ಅದಕ್ಕೆ ನೆಗ್ಲಿಜೆನ್ಸಿ ಬೇಡ. ನೋಡಿ, ಈ ಫಾರ್ಮುಲಾವನ್ನು ನೀವು ನೆನ್ಪಿಟ್ಕೋಬೇಕು, ಅದಕ್ಕೆ ಬೇರೆ ಯಾವುದೇ ದಾರಿ ಇಲ್ಲ. ಓಕೆನಾ? ಎಸ್, ಈಗ ನೋಡಿ, ವಾಲ್ಯೂಮ್ ತೊಗೊಂಡಿದ್ದೀನಿ. ಪೈ ನಮ್ಗೆ ಗೊತ್ತಿರುತ್ತೆ, ಟ್ವೆಂಟಿ ಟು ಬೈ ಸೆವೆನ್ ಅಥವಾ three point one four something ಹಾಕೋಬೋದು. ಇನ್ನು ಆರ್ ಸ್ಕ್ವೇರ್ ಅಂದರೆ ಆರನ್ನು ನಾವು ಕಂಡುಹಿಡ್ಕೋಬೇಕು. ಇಲ್ಲ, ಇಲ್ಲೆಲ್ಲೂ ಕೊಟ್ಟಿಲ್ಲ ಅವರು. ಓಕೆ, ಸೊ ಇನ್ನೊಂದು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? What they are given? Circular cylinder, right circular cylinder base ಕೊಟ್ಟಿದ್ದಾರೆ ಫಾರ್ಟಿ ಫೋರ್ ಸೆಂಟಿಮೀಟರ್. ಬೇಸ್ ಅಂತಂದರೆ ಇದು ಸರ್ಕಂಫರೆನ್ಸ್ ಆಫ್ the base ಕೊಟ್ಟಿದ್ದಾರಲ್ವಾ? So circumference of the base ಏನು formula? Yes, two pi r ಅಂತ ಹೇಳ್ತೀವಿ. Okay, circumference of the circle two pi r, that given forty four. So ನನಗೆ ಅಲ್ಲಿ ಆರ್ ಆರ್ ಬೇಕು, is equal to forty four divided by two into pi ಆಚೆ ಕಡೆ ಹೋದರೆ ಟ್ವೆಂಟಿ ಟು ಬೈ ಸೆವೆನ್ ಇದ್ದಿದ್ದು ಸೆವೆನ್ ಬೈ ಟ್ವೆಂಟಿ ಟು ಆಗುತ್ತೆ. Twenty two one za, twenty two two za, two one za, two one za. So r is equal to ಏನು ಉಳಿತು ಅಂದರೆ ನನಗೆ ಸೆವೆನ್ ಅಷ್ಟೇ ಉಳಿತು. ಓಕೆನಾ? ಸೆಂಟಿಮೀಟರ್. ಈಗ ನನಗೆ ಆರ್ ಸಿಕ್ಕಿದೆ, ಈ ವ್ಯಾಲ್ಯೂವನ್ನು ಕಂಡುಹಿಡಿಯೋಣ. ಪೈ ಅಂದರೆ twenty two by seven into r ಅಂದರೆ ಸೆವೆನ್, ಡಬಲ್ ಟೈಮ್ ಬರ್ಕೊತೀನಿ, ಆರ್ ಸ್ಕ್ವೇರ್ ಇದೆ. ಹೆಚ್ ಅಂದ್ರೇನು? They are given fifteen, ಹೌದಲ್ಲ? So seven seven gets cancel. ಇಲ್ಲಿ ಉಳಿದಿದ್ದು twenty two into seven into fifteen ಉಳಿತು. ಸೊ ಈಗ ಇದನ್ನು ನೀವು ಮಲ್ಟಿಪ್ಲೈ ಮಾಡಿ, ಟ್ವೆಂಟಿ ಟು ಇಂಟು ಸೆವೆನ್ ಮತ್ತು ಫಿಫ್ಟೀನ್ ಇವೆಲ್ಲನ ನೀವು ಮಲ್ಟಿಪ್ಲೈ ಮಾಡಿದರೆ, ಟ್ವೆಂಟಿ ಟು ಇಂಟು ಸೆವೆ ಸೆವೆನನ್ನು ಮಲ್ಟಿಪ್ಲೈ ಮಾಡಿದರೆ you will get one fifty four into fifteen. ಮೊದಲು ಇದನ್ನು ಮಲ್ಟಿಪ್ಲೈ ಮಾಡಿದೆ, and then two three one zero. So this is in your option D. So this is the volume of the cylinder in centimeter cube. Clear ಆಯಿತಾ? ಭಾಳ ಸಿಂಪಲ್ ಆಗಿ ನೀವು ಈ ಲೆಕ್ಕವನ್ನು ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಏನೇ ಅಂದರೆ ನೋಟ್ ಮಾಡ್ಕೊಳ್ಳಿ. ಇದೇ ಥರ ಬೇರೆ ಲೆಕ್ಕ ಕೊಡ್ಬೋದು, ವಾಲ್ಯೂಮ್ ಆಫ್ the ಸಿಲಿಂಡರೇ ಕೊಡ್ತಾರೆ ಅಂತಿಲ್ಲ, ಬೇರೆ ಬೇರೆ ಆಕೃತಿಗಳ ಒಂದು ಕ್ವಶನ್ಗಳು ನಿಮಗೆ ಪರೀಕ್ಷೆಯಲ್ಲಿ ಬರ್ಬೋದು. ಅವುಗಳನ್ನು ಏನು ಮಾಡಬೇಕಂದ್ರೆ ಎಲ್ಲ ಫಾರ್ಮುಲಾಗಳನ್ನು ಒಂದು ಕಡೆ ಲೀಸ್ಟ್ ಮಾಡ್ಕೊಳ್ಳಿ, either in Kannada or in English. So ನಿಮ್ಗೆ ಯಾವ ಭಾಷೆಯಲ್ಲಿ ಬೇಕಾದರೂ ಒಂದು ಫಾರ್ಮುಲಾಗಳನ್ನು ಮತ್ತು ಆ ಟರ್ಮ್ಸನ್ನು ಬರ್ಕೋಬೇಕು. ಹೆಚ್ ಅಂದ್ರೇನು, ಆರ್ ಅಂದ್ರೇನು, ಪೈ ವ್ಯಾಲ್ಯೂ ಎಷ್ಟಾಗತ್ತೆ, ಮತ್ತು ಈ ಆರ್ನ ನಾವು ಹೇಗೆ ಕಂಡುಹಿಡ್ಕೋಬೋದು, ಮತ್ತು ಇದು ಒಂದು ಸರ್ಕಲಿನ ಸೂತ್ರ, ಸರ್ಕಲಿನ ಒಂದು ವಿಸ್ತೀರ್ಣ ಕಂಡುಹಿಡಿಯೋಕ್ಕೆ ಸೂತ್ರ ಏನು, ಹಾಗೆ ಅದರ ಒಂದು ಸರ್ಕಂಫರೆನ್ಸ್ ಅಥವಾ ಸುತ್ತಳತೆ ಕಂಡುಹಿಡಿಯೋ ಸೂತ್ರ ಏನು, ಇವೆಲ್ಲವೂ ಕೂಡ ನಿಮಗೆ ಬೇಕು. ಸೊ ಅದನ್ನು ನೀಟಾಗಿ ನೋಟ್ ಮಾಡಿಕೊಂಡ್ರೆ ಈ ಥರ ಪ್ರಶ್ನೆಗಳನ್ನು ನೀವು ಈಸಿಯಾಗಿ ಮಾಡ್ಬೋದು. ಮುಂದಿನ ಪ್ರಶ್ನೆ ನೋಡೋಣ.
ಎಸ್, ಮತ್ತೊಂದು
ಪ್ರಶ್ನೆ ಇದು ರಿಪೀಟೆಡ್ ಕ್ವಶನ್. I think ನಾನು ಒಂದು ವಿಡಿಯೋದಲ್ಲಿ ರಿಪೀಟ್ ಮಾಡಿದ್ದೀನಿ ಇದನ್ನು, ಆದರೂ ಇನ್ನೊಂದು ಸರಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಚೇಂಜ್ ಇದೆ ನೋಡಿ. If P is equal to three to the power of two thousand plus three to the power of minus two thousand and Q is equal to three to the power of two thousand minus three to the power of minus two thousand, then the value of P square minus Q square is. ತುಂಬ ಸಿಂಪಲ್ ಇದು. P square minus Q square ಅಂದರೆ ಪಿ ಸ್ಕ್ವೇರ್ ಮೊದಲು ಮಾಡಿ, ಆಮೇಲೆ ಕ್ಯೂ ಸ್ಕ್ವೇರ್ ಮಾಡಿ, ಅವೆರಡನ್ನ ಕಳಿಬೇಕು. ಆಗ ಒನ್ ಟೂ ತ್ರೀ ಫೋರ್ ಇದರಲ್ಲಿ ಯಾವುದಾದ್ರೂ ಒಂದು ಉತ್ತರ ಬರುತ್ತೆ ಅಂತ ಅಲ್ಲ. ಈಸಿಯಾಗಿ ಮಾಡೋದಕ್ಕೆ ನಿಮ್ಗೊಂದು ಟ್ರಿಕ್ಸ್ ಇದೆ, ನಮ್ಗೆ ಗೊತ್ತಿದೆ. P square minus Q square ಅಂತಂದರೆ ಏನು? P plus Q into P minus Q. ಈ ಒಂದು ಫಾರ್ಮುಲಾನ ನಾವು ಅಪ್ಲೈ ಮಾಡಬೇಕು, ಓಕೆನಾ? ಸೊ ಅದ್ರ ಪ್ರಕಾರ P plus Q into P minus Q ಅಂತ. ಸೊ ಪಿ ಅಂದರೆ ಏನು? ಇದಿಷ್ಟು ಪಿನೇ ಬರ್ಕೊಳ್ಳೋಣ. Three to the power of two thousand plus three to the power of minus two thousand plus Q ಅಂದರೆ three to the power of two thousand minus three to the power of minus two thousand, ಓಕೆನಾ? ಸೊ ಇದಿಷ್ಟು ಪಿ ಪ್ಲಸ್ ಕ್ಯೂ ಆಯಿತು. Into P minus Q same ಬರೀರಿ. ಪಿ ಅಂದರೆ three to three to the power of two thousand plus three to the power of minus two thousand minus Q ಅಂದರೆ ಇದು three to the power of two thousand, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, three to the power of minus two thousand. ನೋಡಿ ಈಗ ಏನಾಯಿತು ಅಂದರೆ minus value plus value cancel ಆಗುತ್ತೆ. ಇಲ್ಲಿ ಕೂಡ ಮೈನಸ್ಸು ಮತ್ತು ಮೈನಸ್ ಇರೋದು ಇನ್ನೊಂದು ಇದು ನೋಡಿ, ಪವರ್ ಒಂದೇ ಇದೆ. So same but plus minus ಇರೋನ ನಾನು ಕ್ಯಾನ್ಸಲ್ ಮಾಡಿದ್ದೀನಿ. ರಿಮೈನಿಂಗ್ ಏನು ಉಳೀತು ನೋಡಿ, three to the power of two thousand, ಇಲ್ಲೂ ಕೂಡ three to the power of two thousand ಆಯಿತು. ಅಂದರೆ two times of three to the power of two thousand ಬಂತು. ಇಲ್ಲಿ ಕೂಡ ಅಷ್ಟೇ three to the power of minus two thousand, ಅದು ಟೂ ಟೈಮ್ಸ್ ಬಂದಿದೆ, ಅದನ್ನು ಹಾಗೆ ಬರೀತಾ ಇದ್ದೀನಿ, ಓಕೆನಾ? ಸೊ ಈಗ ಟೂ ಟೂ ಝ ಫೋರ್ ಬರಿಬೋದು, ಮತ್ತಿಲ್ಲಿ ಬೇಸ್ ಸೇಮ್ ಇದ್ದಾಗ ಎಕ್ಸ್ಪೋನೆಂಟ್ಸನ್ನು ಆ್ಯಡ್ ಮಾಡ್ಬೋದಲ್ವಾ? Three to the power of two thousand, ಇಲ್ಲಿ ಮೈನಸ್ ಟೂ ತೌಸಂಡ್. ಏನಾಯಿತು? Two thousand two thousand gets cancel, three to the power of zero ಆಯಿತು. Four into three to the power of zero, anything to the power of zero the value is one. So four into one is four. Option D is the correct answer. ನೀವು ಯಾವುದೇ ಬೇರೆ ಮೆಥಡಲ್ಲಿ ಮಾಡಿ, ಅದು ನಿಮಗೆ ಬಿಟ್ಟಿದ್ದು, ಬಟ್ ಆನ್ಸರ್ ಮಾತ್ರ ಫೋರ್ ಪಕ್ಕಾ ಬರುತ್ತೆ. ಸೊ ನಾನು ಯಾಕೆ ಇಷ್ಟು ನೀಟಾಗಿ ಬರೋದು ತೋರಿಸ್ತಾ ಇದ್ದೀನಿ ಅಂದರೆ ನಿಮಗೆ ಜಿ ಪಿ ಎಸ್ ಟಿ ಆರಲ್ಲಿ ರಿಟರ್ನ್ ಎಕ್ಸಾಮ್ಗೂ ಕೂಡ ಮ್ಯಾಥಮೆಟಿಕ್ಸ್ನವ್ರಿಗೆ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಆ ಸ್ಟೆಪ್ಗೂ ಕೂಡ ಅಂಕಗಳಿರುತ್ತೆ. ಹಾಗಾಗಿ ನಾನು ನಿಧಾನಕ್ಕೆ ನೀಟಾಗಿ ಬರೆದು ತೋರಿಸಿದ್ದೀನಿ. Okay, go to the next one. Next ಭಾಳ ಸಿಂಪಲ್ ಆದ ಪ್ರಶ್ನೆ. The square of nine is divided by the cube root of hundred and twenty five, the remainder is. ಒಂಬತ್ತರ ವರ್ಗವನ್ನು ನೂರ ಇಪ್ಪತ್ತೈದರ ಘನಮೂಲದಿಂದ ಭಾಗಿಸಿದಾಗ ದೊರೆಯುವಂಥ ಶೇಷ ಕೇಳಿದ್ದಾರೆ. ಸೊ ಒಂಬತ್ತರ ವರ್ಗ ಅಂದರೆ ಎಷ್ಟು? ಸ್ಕ್ವೇರ್, ನೈನ್ ಸ್ಕ್ವೇರ್, ಓಕೆನಾ, divided by cube root of one twenty five. So nine square ಅಂದರೆ eighty one, cube root of one twenty five ಅಂದರೆ five to the power of three ಆಗುತ್ತೆ. Three three cube root cancel ಆದರೆ ಏಯ್ಟಿ ಒನ್ ಬೈ ಫೈವ್ ಆಗುತ್ತೆ. ಸೊ ನೀವು ಫೈವಿಂದ ಏಯ್ಟಿ ಒನ್ನನ್ನು ಡಿವೈಡ್ ಮಾಡಿ, five one za five, remaining three one down ಆಗುತ್ತೆ. So five six thirty, remainder one. So ಒಂದು ರಿಮೈಂಡರ್ ಆಗುತ್ತೆ. ಆಪ್ಷನ್ ಎನಲ್ಲಿದೆ ಆ ಉತ್ತರ. ಓಕೆ, ಮುಂದಿನ ಲೆಕ್ಕ ನೋಡೋಣ. ಮತ್ತೊಂದು ಭಾಳ ಸಿಂಪಲ್ ಆಗಿರುವಂಥ ಕ್ವಶನ್ ಇದು. The value of root of sixteen into root of eight into root of four. So ಇದರ ಒಂದು ವ್ಯಾಲ್ಯೂ ಏನು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸನ್ನು ನೋಡೋದಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಸಾಲ್ವ್ ಮಾಡ್ತಾ ಹೋಗಿ. ಮೊದಲು ಇನ್ನರ್ ರೂಟನ್ನು ನಾವು ಬಿಡಿಸ್ತಾ ಹೋಗೋಣ ಅಷ್ಟೇ, ಇನ್ನೇನಿಲ್ಲ, ಭಾಳ ಸಿಂಪಲ್ ಇದು. Root of sixteen root of eight ಹಾಗೇ ಇರಲಿ. ಇಲ್ಲಿ ರೂಟ್ ಆಫ್ ಫೋರ್ ಇದೆಯಲ್ಲ, root four is equal to root of two square, two two gets cancel, that is two, ಅಂದರೆ ಇಂಟು ಟೂ ಬರುತ್ತೆ. ಸೊ ಇಲ್ಲಿ ಮತ್ತೆ ಇವೆರಡನ್ನು ಕ ಮಲ್ಟಿಪ್ಲೈ ಮಾಡೋಣ. ಆಗೇನಾಗುತ್ತೆ, root sixteen into eight two za sixteen ಆಗುತ್ತೆ. Again root sixteen, sixteen root ಅಂತ ಹೇಳಿದರೆ ನಿಮ್ಗೆ ಗೊತ್ತಿದೆ, that is a four square, square square ರೂಟ್ಗೂ cancel ಆದರೆ ಫೋರ್ ಬರುತ್ತೆ. ಸೊ ಇಂಟು ಫೋರ್, ಓಕೆನಾ. ಸೊ ಹದಿನಾರು ನಾಲ್ಕಲೆ ಅರವತ್ತ ನಾಲ್ಕು, ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ ಅರವತ್ನಾಲ್ಕು ಅಂದರೆ ನಿಮ್ಗೆ ಗೊತ್ತಿದೆ ಏಯ್ಟ್ ಸ್ಕ್ವೇರ್ ಆಗುತ್ತೆ. ಏಯ್ಟ್ ಸ್ಕ್ವೇರ್ಗೂ ರೂಟ್ಗೂ ಕ್ಯಾನ್ಸಲ್ ಆದರೆ ಆನ್ಸರ್ ಏಯ್ಟ್ ಬಂತು. So eight is in your option B. ಇದೇ ಭಾಳ ಸಿಂಪಲ್ ಆಗಿ ನೀವು ಬಿಡಿಸುವಂತಹ ಒಂದು ಮೆಥಡ್. ಓಕೆ, ಎಸ್, ಮುಂದಿನ ಪ್ರಶ್ನೆ. ಈ ಪ್ರಶ್ನೆ ಸ್ಕ್ರೀನ್ ಮೇಲೆ ನೀವು ನೋಡಿದ ತಕ್ಷಣವೇ ಈ ವಿಡಿಯೋವನ್ನು ಪಾಸ್ ಮಾಡಿ, ಹಾಗೆ ನೆಕ್ಸ್ಟು ನೀವು ಮಾಡಿ, ಆ ನಂತರ ಈ ಒಂದು ವಿಡಿಯೋವನ್ನು ಕಂಟಿನ್ಯೂ ಮಾಡಿ. ಸೊ ಇಲ್ಲಿ ನಾನು ಆಪ್ಷನ್ಸ್ ಕೊಟ್ಟಿಲ್ಲ, ಬಟ್ ಆನ್ಸರನ್ನು ನಿಮಗೆ ಹೇಳ್ತೇನೆ. ಎಕ್ಸಾಮಿನೇಷನಲ್ಲಿ ಎಸ್ ಈ ಒಂದು ಕ್ವಶನ್ ನಿಮಗೆ ಟೆಸ್ಟ್ ಸೀರೀಸಲ್ಲಿ ಪ್ರಾಬ್ಲಮ್ ಆಗಿತ್ತು, ಬಟ್ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ, don't worry.
ಇದನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡೋದು ಅಂತ ನೋಡೋಣ. ಅದಕ್ಕೆ ಮುಂಚೆ ಆಪ್ಷನ್ಸನ್ನು ಕೊಡ್ತೇನೆ ನಾನು. ಎಸ್, ಆಪ್ಷನ್ಸ್ ಈ ಥರ ಇದೆ ನೋಡಿ. ಇದನ್ನು ಯಾವ ರೀತಿ ಸಾಲ್ವ್ ಮಾಡೋದು, ಮೊದಲು ಅದನ್ನು ಸಿಂಪ್ಲಿಫಿಕೇಷನ್ ಮಾಡೋಣ. ಭಾಳ ಸಿಂಪಲ್. ಹೇಗೆ ಅಂತ ಹೇಳಿದ್ರೆ, ಏನು ಕೊಟ್ಟಿದ್ದಾರೆ, one point two into ten to the power of thirty. ಲೆಕ್ಕ ನೋಡಿ, ಒನ್ ಆಫ್ ಆಫ್ ಅಂದರೆ ಎರಡನೇ ಒಂದರ ಅಂತ ಕೊಟ್ಟಿದ್ದಾರೆ. So we have to multiply this by one by two, ಓಕೆನಾ? ಅಥವಾ ಒನ್ ಬೈ ಟು ಫಸ್ಟಿಗಾದರೂ ಬರಿಬೋದು. ಅಂದರೆ ಟೂ ಇಂದ ನೀವು ಒನ್ ಪಾಯಿಂಟ್ ಟೂನ ಡಿವೈಡ್ ಮಾಡಿದ್ರೆ, ಸೊ ನಿಮ್ಗೆ ಗೊತ್ತಿದೆ, ಟೂ ಇಂದ ಒನ್ ಪಾಯಿಂಟ್ ಟೂನ ಡಿವೈಡ್ ಮಾಡಿದ್ರೆ ಟೂ ಸಿಕ್ಸ್ ಝ ಟ್ವೆಲ್ಲು ಪಾಯಿಂಟ್ ಇದೆ ಅಲ್ವಾ? ಸೊ ಹಾಗಾಗಿ ಝೀರೋ ಪಾಯಿಂಟ್ ಸಿಕ್ಸ್ ಆಗುತ್ತೆ. Means zero point six into ten to the power of thirty ಆಯಿತು. So this option is not available in here. ಇಲ್ಲೆಲ್ಲಾದರೂ ಆ ಥರ ಆಪ್ಷನ್ ಇದೆಯಾ? ಇಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇದಕ್ಕೆ ಸಮೀಪವಾಗಿರ್ತಕ್ಕಂಥ ಒಂದು ಆಪ್ಷನ್ ಇದೆ. ಯಾವುದು ಅಂತ ಹೇಳೋದಾದರೆ, ಈ ಒಂದು ಒಂದು ಟೆನ್ನನ್ನು ಒಂದು ಅಂದರೆ ಟ್ವೆಂಟಿ ನೈನ್ ಬರ್ಕೊಂಡ್ರೆ ಒನ್ ಟೆನ್ನನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡ್ಬೋದು. ಟೆನ್ನು ತರ್ಟಿ ಇದ್ದಾವೆ. ಸೊ ಅದರಲ್ಲಿ ಏನಾಗುತ್ತೆ, six point zero into ten to the power of twenty three ಆಗುತ್ತೆ. Okay, we can also write like this. So option B is the correct answer. ಅರ್ಥ ಆಯ್ತಲ್ಲ? ಭಾಳ ಸಿಂಪಲ್ ಆಗಿ ನೀವು ಇದನ್ನು ಮಾಡ್ಬೋದು. So next question, if two by three comma twenty three by thirty comma nine by ten, eleven by fifteen and four by five are written in ascending order, then the fraction in the middle most will be. ಅಂದರೆ ಕೊಟ್ಟಿರುವಂಥ ಭಿನ್ನರಾಶಿಗಳಲ್ಲಿ ಮಧ್ಯದಲ್ಲಿ ಬರ್ತಕ್ಕಂಥ ಭಿನ್ನರಾಶಿ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ಸಲ್ಲಿರುವಂಥದ್ರಲ್ಲಿ ನಾಲ್ಕು ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ ಯಾವ ರೀತಿ ಮಾಡಬೇಕು ಇದಕ್ಕೆ, ಮಿಡಲಲ್ಲಿ ಯಾವ್ದು ಬರುತ್ತೆ, ಅಸೆಂಡಿಂಗ್ ಆರ್ಡ್ರಲ್ಲಿ ನಾವು ಹೇಗೆ ಬರೆಯೋದು ಅಂತ ನೋಡೋದಾದರೆ ಭಾಳ ಸಿಂಪಲ್ ಇದಕ್ಕೆ. ಆದರೆ ಸಿಂಪಲ್ಲು ಯಾವಾಗ ಆಗುತ್ತೆ ಅಂದರೆ ನೀವು ಫಾಸ್ಟಾಗಿ ಮಾಡಿದಾಗ, ಇಲ್ಲಾಂದರೆ ಇದು ಕೂಡ ತುಂಬ ಟೈಮ್ ತೊಗೊಳುತ್ತೆ. ಒಂದು ನಿಯರ್ಲಿ ಒಂದು ಹಾಫ್ ಪೇಜ್ ಬೇಕಾಗುತ್ತೆ ಸಾಲ್ವ್ ಮಾಡಲಿಕ್ಕೆ. ಹೇಗೆ ಅಂದರೆ ಮೊದಲು ಇದಕ್ಕೆ ಎಲ್ ಸಿ ಎಮ್ ತೊಗೋಬೇಕು. ಆಗ ನಾವು ಅಸೆಂಡಿಂಗ್ ಆರ್ಡ್ರಲ್ಲಿ ಬರೆಯೋಕ್ಕೆ ಸಾಧ್ಯ. L C M of the bases three comma thirty comma ten comma fifteen comma five. ಈ ಒಂದು ಬೇಸಲ್ಲಿರ್ತಕ್ಕಂಥ ಎಲ್ಲವಕ್ಕೂ ನಾನು ಎಲ್ ಸಿ ಎಮ್ ತೊಗೊಳ್ತಾ ಇದ್ದೀನಿ. ಸೊ ಎಷ್ಟು ತೊಗೋಬೋದು? ತ್ರೀ ತ್ರೀ ಒನ್ ಝ ತ್ರೀ ಟೆನ್ ಝ ಟೆನ್ ಹಾಗೆ ಬರೀರಿ, ತ್ರೀ ಫೈವ್ ಝ ಫಿಫ್ಟೀನ್, ಫೈವ್ನ ಹಾಗೆ ಬರೆಯೋಣ. ನೋಡಿ, ನಾನಿಲ್ಲಿ ಮೊದಲು ನಾನು ಪ್ರಾಕ್ಟೀಸ್ ಮಾಡುವಾಗ ನಿಮ್ಗೆ ಹೇಳ್ಕೊಡೋಕ್ಕೆ ಅಥವಾ ನಾನು ಒಂದು ಸರಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡುವಾಗ ನಾನೇನು ಮಾಡ್ಬಿಟ್ಟಿದೆ, ತ್ರೀ ಒನ್ ಝ ತ್ರೀ ಟೆನ್ ಝ ತ್ರೀ ಟೆನ್ ಹಾಗೆ ಬರೆದ್ಬಿಟ್ಟು ಫಿಫ್ಟೀನ್ ಹಾಗೆ ಬರೆದು ಫೈವ್ ಹಾಗೆ ಬರೆದ್ಬಿಟ್ಟಿದ್ದೆ. ಇಲ್ಲಿ ಫಿಫ್ಟೀನು ತ್ರೀಯಿಂದ ಹೋಗುತ್ತೆ ಅನ್ನೋದು ಮರ್ತ್ಬಿಟ್ಟಿದ್ದೀನಿ. ಸೊ ಅವಸರಕ್ಕೆ ನಾನು ಟೈಮ್ ಉಳಿಸ್ಬೇಕು ಅಂತ ಆ ರೀತಿ ಮಾಡಿಕೊಂಡೆ. ನೀವು ಹಂಗೆ ಮಾಡಬೇಡಿ, ಅದನ್ನು ನಾನು ಇಲ್ಲಿ ಹೇಳಿದ ಉದ್ದೇಶ ಅಷ್ಟೇ. ನಾವು ಫಾಸ್ಟಾಗಿ ಮಾಡ್ತೀವಿ ಅಂತ ತಪ್ಪು ಮಾಡೋದು ಸಹಜ ಅಂತ. ಸೊ ನೆಕ್ಸ್ಟ್ ಫೈವ್ ತೊಗೊಳ್ತೀನಿ. ಫೈವ್ ಟೂ ಝ ಫೈವ್ ಟೂ ಝ ಫೈವ್ ಒನ್ ಝ ಫೈವ್ ಒನ್ ಝ. ಅಗೈನ್ ಟೂ ತೊಗೊಳ್ಳೋಣ. ಟೂ ಒನ್ ಝ ಟೂ ಒನ್ ಝ ಓಕೆ, ಈಗ ನೋಡಿ ಇವನ್ನೆಲ್ಲ ಮಲ್ಟಿಪ್ಲೈ ಮಾಡಿ. Three into five into two, three two five three ಝ fifteen, fifteen two ಝ thirty. So L C M is equal to thirty. So L C M thirty ಬಂತಲ್ವಾ? So ಹಾಗಾದರೆ ನಾನು ಏನು ಮಾಡ್ಬೋದು ಅಂದರೆ ಎಲ್ಲವನ್ನು ಕೂಡ ಡಿನಾಮಿನೇಟ್ರಿಗೆ ತರ್ಟಿಗೆ ಈಕ್ವಲ್ ಮಾಡ್ಕೊತೀನಿ. So L C M thirty ನಿಮ್ಗೆ ಗೊತ್ತಾಯಿತು, ಡಿನಾಮಿನೇಟ್ರಿಗೆ ತರ್ಟಿಗೆ ಈಕ್ವಲ್ ಮಾಡ್ಕೊಳ್ಳೋಣ. ಮೊದಲನೇದು two by three is equal to ಏನು ಮಾಡೋಣ, ತರ್ಟಿ ಬರಬೇಕು ಅಂದರೆ multiplied by ten by ten. ಆಗೇನಾಯ್ತಿದು denominator thirty, ಇಲ್ಲಿ twenty. Next twenty three by thirty, ಅದು ಆ್ಯಸ್ ಯೂಶ್ವಲ್ ಇದೆ, ಅದನ್ನು ಹಾಗೆ ಬರೆದು ಬಿಡೋಣ. ಇದನ್ನು ಡಿನಾಮಿನೇಟರ್ ಸೇಮ್ ಇದೆ. ಇನ್ನು ನೈನ್ ಬೈ ಟೆನ್. ಸೊ ಇದಕ್ಕೆ ಏನು ಮಲ್ಟಿಪ್ಲೈ ಮಾಡೋಣ ಅಂದರೆ ಟೆನ್ ಆಲ್ರೆಡಿ ಇರೋದ್ರಿಂದ ತ್ರೀ ತ್ರೀ ಮಲ್ಟಿಪ್ಲೈ ಮಾಡೋಣ. ಅಲ್ಲಿಗೆ ಮೂರು ಒಂಬತ್ತು ಮೂರಲ ಇಪ್ಪತ್ತೇಳು ಬೈ ಮೂವತ್ತು. ನೆಕ್ಸ್ಟ್ ಏನಿದೆ ನೋಡಿ, eleven by fifteen. So eleven by fifteen, ಇದು ಫಿಫ್ಟೀನ್ ಟೂ ಝ ತರ್ಟಿ ಅಲ್ಲ, ಟೂ ಟೂ ಮಲ್ಟಿಪ್ಲೈ ಮಾಡ್ತೀನಿ. ಸೊ ಅಲ್ಲಿಗೆ ಡಿನಾಮಿನೇಟರ್ ತರ್ಟಿ ಆಯಿತು, ಹನ್ನೊಂದೆರಡಲ ಇಪ್ಪತ್ತೆರಡು. ಇನ್ನೊಂದು ಫೋರ್ ಬೈ ಫೈವ್ ಇದೆ, ಫೋರ್ ಬೈ ಫೈವ್ ಐದು ಆರಲೆ ಮೂವತ್ತಾಗಿರೋದ್ರಿಂದ ಸೊ ತರ್ಟಿ ನಾಲ್ಕಾರಲೆ ಇಪ್ಪತ್ತ ನಾಲ್ಕು. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇದರಲ್ಲಿ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು ಬರುತ್ತೆ ಅಂತ. ಸೊ ಫಸ್ಟ್ ಯಾವುದು ಮಿಡಲ್ ಟರ್ಮ್ ಅಂದಾಗ ಐದು ಟರ್ಮಲ್ಲಿ ಮೂರನೇದೇ ಮಿಡಲ್ ಟರ್ಮ್ ಆಗಿರುತ್ತಲ್ವ, ಅಂದರೆ one two three four five. ಇದರಲ್ಲಿ ಇವೆರಡು ತೆಗೆದ್ರೆ ಮಿಡಲ್ ಟರ್ಮು ಥರ್ಡ್ ಟರ್ಮ್ ಆಗಿರುತ್ತೆ. ಸೊ ಫಸ್ಟ್ ಟರ್ಮ್ ಯಾವ್ದು ನೋಡೋಣ. ಚಿಕ್ಕದು ನ್ಯೂಮರೇಟ್ರಲ್ಲಿ ಯಾವುದು ಚಿಕ್ಕದಿದೆ ಹಾಗಾದರೆ twenty, this is the first term. ಟ್ವೆಂಟಿಗಿಂತ ಜಾಸ್ತಿ twenty two second term, twenty two ಆದಮೇಲೆ twenty three third term, twenty four fourth term, twenty seven fifth term. So third term ಯಾವುದು ಅಂದರೆ ಇದೇನೆ. ಸೊ ಹಾಗಾಗಿ twenty three by thirty is the correct answer. So ಅಲ್ಲಿ ಏನು ಕೇಳಿದರು, ಮಿಡಲ್ ಟರ್ಮ್ ಯಾವುದು ಅಂತ. ಸೊ ಇದೇ ಸರಿಯಾದ ಉತ್ತರ ಆಗುತ್ತೆ. ಸೊ ಮತ್ತೊಂದು ಪ್ರಶ್ನೆ, ಅದು ಪೆಡಗಾಗಿ ಮೇಲಿದೆ, ನೋಡ್ಕೊಂಡು ಬರೋಣ.
ಎಸ್ ಫ್ರೆಂಡ್ಸ್, ನೆಕ್ಸ್ಟ್ ಕ್ವಶನ್ ಈ ಥರ ಇದೆ. A class sixth teacher wants to discuss the following problems in the class. A square is divided into four congruent rectangles. The perimeter of each rectangle is forty units. What is the perimeter of the given square? Key mathematical concepts required to solve these problems. ಅಂದರೆ ಒಂದು ಸ್ಕ್ವೇರ್ ಮತ್ತು ರೆಕ್ಟ್ಯಾಂಗಲ್ ಸಂಬಂಧಪಟ್ಟಂತೆ ಅವರಿಲ್ಲಿ ಒಂದು ಸ್ಕ್ವೇರನ್ನು ತೊಗೊಂಡ್ಬಿಟ್ಟು ಏನು ಮಾಡಿದ್ದಾರೆ, ಕಾಂಗ್ರೆ ಕಾಂಗ್ರಿಯೆಂಟ್ ರೆಕ್ಟ್ಯಾಂಗಲ್ಸನ್ನು ಮಾಡಿಕೊಂಡು ಒಂದೊಂದು ರೆಕ್ಟ್ಯಾಂಗಲ್ಲು ಫಾರ್ಟಿ ಯೂನಿಟ್ಸ್ ಇದೆ, ಅದರಿಂದ ಪೆರಿಮೀಟರ್ ಆಫ್ the ಒಂದು ಸ್ಕ್ವೇರನ್ನು ಕಂಡುಹಿಡಿಬೋದಾ ಅಂತ ಹೇಳಿ ಅವರು ಆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಸೊ ಈ ಈ ಒಂದು ಮ್ಯಾಥಮೆಟಿಕಲ್ ಕಾನ್ಸೆಪ್ಟ್ಸಿಗೆ ಸಂಬಂಧಪಟ್ಟಂತೆ ರಿಕ್ವೈರ್ಡ್ ಸೊಲ್ಯೂಷನ್ ಅಂದರೆ ಸಾಲ್ವ್ ಮಾಡಲಿಕ್ಕೆ ಮಕ್ಕಳಿಗೆ ಏನು ಅವಶ್ಯಕವಾಗಿ ಗೊತ್ತಿರಬೇಕು ಅಂತ ಹೇಳಿ ಕ್ವಶನನ್ನು ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ, area of the square and rectangle, perimeter of the square and rectangle, and definition of the square and rectangle. This is option A. Option B, meaning of the term square, rectangle, congruent, perimeter, et cetera. So option B ಅಲ್ಲಿದೆ. ಇನ್ನು option C, area of the rectangle, perimeter of Square. Next option ಡಿನಲ್ಲಿ formation of algebraic expression to solve the problem ಅಂತ ಇದೆ. ಸೊ ಇದರಲ್ಲಿ ಏನು ಬೇಕು? ಸೊ ಸರಿಯಾದ ಉತ್ತರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. So meaning of the terms, ಸ್ಕ್ವೇರ್ನ meaning ಏನು, ರೆಕ್ಟ್ಯಾಂಗಲ್ನ ಮೀನಿಂಗ್ ಏನು, ಕಾಂಗ್ರಿಯೆಂಟ್ ಅಂದರೆ ಮೀನಿಂಗ್ ಏನು ಮತ್ತು ಪೆರಿಮೀಟರ್, ಈ ಒಂದು ಕಾನ್ಸೆಪ್ಟ್ಗಳು ಮಕ್ಕಳಿಗೆ ಗೊತ್ತಿದ್ರೆ ನಾವು ಇದನ್ನು ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ಬೋದು. So the better and best option is option B, ಇದು ಸರಿಯಾದ ಉತ್ತರ. ಸೊ ಇದೇ ಥರನೇ ಸಾಕಷ್ಟು ಲೆಕ್ಕಗಳು ನಿಮ್ಮ ಪರೀಕ್ಷೆಯಲ್ಲಿ ಬರುತ್ತೆ. ಹಾಗಾಗಿ ನಿಮ್ಮ ತಯಾರಿ ಚೆನ್ನಾಗಿರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಪಿ ಡಿ ಎಫ್ ನಿಮಗೆ ನಮ್ಮ ಒಂದು ಆ್ಯಪಲ್ಲಿ ಸಿಗುತ್ತೆ. ಆ್ಯಪ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. P D F of YouTube classes ಅಂತ ಹೋಗಿ ಇವತ್ತಿನ ಡೇಟಿಗೆ ನೀವು ಚೆಕ್ ಮಾಡಿದ್ರೆ, ಅಂದರೆ ಡಿಸೆಂಬರ್ ಡಿಸೆಂಬರ್ ಮತ್ತು ಜನವರಿ ಜನವರಿ ತಿಂಗಳಿಗೆ ಹೋಗಿ ನೀವು ನೋಡೋದಾದರೆ ಅಲ್ಲಿ ಇದರ ಒಂದು ಪಿ ಡಿ ಎಫ್ ಲಭ್ಯ ಇರುತ್ತೆ. ಸೊ ನೀವು ಫ್ರೀ ಇದ್ದಾಗ ಯಾವಾಗಾದರೂ ನಿಮ್ಮ ಕೈಯಲ್ಲಿ, ನಿಮ್ಮ ಮೊಬೈಲಲ್ಲಿ, ನಿಮ್ಮ ಆ್ಯಪಲ್ಲಿ ಇರುತ್ತೆ. ಸೊ ನೀವು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಹಾಗೆ ನಾವು ಜಿ ಪಿ ಎಸ್ ಟಿ ಆರ್ಗೆ ಯಾವುದೇ ಪೇಯ್ಡ್ ಕ್ಲಾಸಸನ್ನು ಮಾಡ್ತಾ ಇಲ್ಲ ಅಂತ ಹೇಳ್ತಾ thank you so much, bye.